Hi friends, welcome back to my YouTube channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.
She hi hi She hi She hi ಹೋಯ್ hi.
Hi.
Moisturising cream, face, body, hands. ಫೇಸ್ಗೂ ಹಚ್ಬೋದು, ಹ್ಯಾಂಡ್ಸ್ಗೂ ಹಚ್ಬೋದು, ಬಾಡಿಗೂ ಹಚ್ಬೋದು. ಚೆನ್ನಾಗಿದೆ. ಆಲ್ಮೋಸ್ಟ್ ಡಾಕ್ಟರೆಲ್ಲ ರೆಫರ್ ಮಾಡೋದು ಟೆಡಿ ಬಾರ್. ಚೆನ್ನಾಗಿದೆ. ಊರಲ್ಲೊಂದಿದೆ, ಇಲ್ಲೊಂದು, ಅಮ್ಮನ ಮನೇಲೊಂದಿದೆ. ಹ್ಞೂ ಹ್ಞೂ ಬನ್ನಿ, ಸ್ನಾನ ಮಾಡಿ.
ಹಾಗೆಯೇ ಮಾರ್ನಿಂಗೇ ಫ್ರೆಶ್ಶಾಗಿ ಮುಷಪ್ಪಿನ ಸೊಪ್ಪು ಬಂದಿತ್ತು, ಹಾಗೆ ತೊಗೊಂಡಿದ್ದೆ. ಅಡುಗೆಗೆ ರೆಡಿ ಮಾಡಿಬಿಡೋಣ, ಎಲ್ಲ ಬರ್ತಾರೆ ಅಂತ ಹೇಳಿ.
ಹಾಯ್, ನಿಂಗೆ ಯಾರಿಷ್ಟ? ನಿನ್ನ ಹೆಸರೇನು? ಲಾಶಿ. ಹಾಂ, ಅಕ್ಕನ ನಿನ್ನ ಹೆಸರು? ಪಾಪ, ನಿನ್ನ ಹೆಸ್ರೇನು ಪಾಪ? ಓಯ್, ನಿನ್ನ ಹೆಸರೇನು? ಅಕ್ಕನಾ? ನಿಂಗೆ ಯಾರಿಷ್ಟ? ಹಾಂ ಹಾಂ, ಅಪ್ಪಾಜಿಯಲ್ಲಿ? ಅಪ್ಪಾಜಿ ಎಲ್ಲಿ ಪಾಪ? ಹಾಂ, ಎಲ್ಲಿಗೆ? ಏನು ತರಕ್ಕೆ? ಹಾಂ, ತಾಕಿ. ಆಮೇಲೆ ಆಮೇಲೆ ಅನ್ನು. ಅತ್ತ ಎಲ್ಲಿ ಪಾಪ? ಅಮ್ಮ, ಆ ಅತ್ತ ಓತ್ತು. ಅತ್ತ ಅಂದ್ರೆ ಇಷ್ಟನಾ? ಹಾಂ ನಿಶೆ, ಹೋಯ್, ಅತ್ತ ಇಷ್ಟನಮ್ಮ? ಅತ್ತ ಮನೆಗೆ ಹೋಗೋಣ? ಹಾಂ, ಹೋಗೋಣ ಬುವಾ. ಕರಿ ಅತ್ತೆನ. ಅತ್ತ ಹೇಳಮ್ಮ. ಲಾಶಿ, ಮಾಮ ಇಷ್ಟನಾ ಅತ್ತೆ ಇಷ್ಟನಾ? ಹಾಂ, ಮಾಮ ಇಷ್ಟನಾ ಅತ್ತೆ ಇಷ್ಟನಾ? ಹಾಂ, ಯಾರಿಷ್ಟ? ಹಾಂ, ಮಾಮ. ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಹಾಂ, ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಅಜ್ಜಿ. ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಅಪ್ಪ ತಾತ ಇಷ್ಟನಾ? ಅಜ್ಜಿನೂ ಇಷ್ಟ. ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ? ಅಜ್ಜಿ ಇಷ್ಟನಾ? ಅಪ್ಪ, ಅಮ್ಮ? ಅಪ್ಪ, ಅಮ್ಮ ಬೇಡವಾ? ಬೇಡವಾ? ಬೇಡವಂತೆ ಅಮ್ಮ, ಬೇಡವಂತೆ.
ಹಾಗೆಯೇ ಅಡುಗೆ ಮಾಡೋದು ಒಂದೇ ಸರಿ ಮಾಡೋಣ ಅಂತ ಹೇಳಿ ಬೆಳಗ್ಗೆನೇ ಇಡ್ಲಿ ತೊಗೊಂಬಂದು ತಿಂದಿದ್ರು. ಹಾಗೆ ಮ್ಯಾಗಿ ಮಾಡಿಕೊಡು ಅಂದರು, ಮಾಡಿಕೊಡ್ತಾ ಇದ್ದೀನಿ. ಇದು ಚಿಮ್ನಿ ಅಂತೆ, ಹೊಸ್ದಾಗಿ ಹಾಕ್ಸಿದ್ದಾನೆ ನಮ್ಮಣ್ಣ. ಅಂದರೆ ಮನೆಗೆಲ್ಲ ಪೈಂಟ್ ಮಾಡಿದ್ವಲ್ಲ, ಇನ್ನು ಹೊಗೆ ಎಲ್ಲ ತುಂಬಿಕೊಂಡು ಮನೆ ಹಾಳಾಗಿಬಿಡುತ್ತೆ ಅಂತ ಹೇಳಿ ಮಾಡಿಸಿದ್ದಾನೆ.
ಇವರು ಮೇಡಮ್ ಅವರು ರೆಡಿ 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 ಆಗ್ತಾವ್ರೆ. ಪಾಪ ಜೋಜ ಮಾಡೋದು.
ಹಾಗೆ ನಾನು ಸೊಪ್ಪೆಲ್ಲ ನೀಟಾಗಿ ಸೋಸ್ಕೊಂಡು ಹಾಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಐದಾರು ಥರ ಸೊಪ್ಪಿತ್ತು ಅಷ್ಟೇ. ಇನ್ನು ಹುಳಿ ಸೊಪ್ಪು, ಅದೊಂದು ಸ್ವಲ್ಪ ದಂಟಿನ ಸೊಪ್ಪು ಅವೆಲ್ಲ ಎಲ್ಲ ಇಷ್ಟು ಫ್ರೆಶ್ ಆಗಿತ್ತು, ಇದೇ ಇರಲಿ ಅಂತ ಹೇಳಿ ತೊಗೊಂಡು ಅಡುಗೆ ಮಾಡ್ತಾಯಿದ್ದೀನಿ.
ಇದು ಏನದು? ಇದೇನಪ್ಪ? ಏನಪ್ಪ ತಿಂತಾರ ನೀನು ಲಶಿ? ಏಯ್, ಏನದು? ಮ್ಯಾಗಿ. ಮ್ಯಾಗಿ ಅಲ್ಲ ಅದು, ಮ್ಯಾಯಿನದು.
ಹಾಗೆಯೇ ಅಡುಗೆ ಮಾಡಿಕೊಂಡು ಮುಖಕ್ಕೆ ಏನು ಹಾಕಿದ್ದೀನಿ ಅಂತ ಹೇಳಿದರೆ, ಸ್ವಲ್ಪ ಅಕ್ಕಿಹಿಟ್ಟು ಮತ್ತು ಲೆಮನ್ ಜ್ಯೂಸನ್ನ ಮಿಕ್ಸ್ ಮಾಡಿ ಒಂದು ಪ್ಯಾಕ್ ಹಾಕಿದ್ದೀನಿ. ಅದು ಸ್ಕ್ರಬ್ ಥರನೂ ಸಹ ತುಂಬ ವರ್ಕ್ ಆಗುತ್ತೆ, ತುಂಬ ಮುಖ ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಇನ್ನು ನೆಕ್ಸ್ಟು ಸೊಪ್ಪೆಲ್ಲ ಬಿಡಿಸ್ಕೊಂಡು ಇನ್ನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಅಮ್ಮನೂ ಹೊರಗಡೆ ಹೋಗಿದ್ದಾರೆ ಪತ್ರಿಕೆ ಕೊಡೋಕ್ಕೆ, ಅವ್ರು ಬರೋ ಅಷ್ಟರಲ್ಲಿ ಎಲ್ಲರೂ ಊಟಕ್ಕೆ ಬರ್ತಾರೆ. ಹಾಗಾಗಿ ಅಡುಗೆನ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೊಂದು ಟಿಪ್ ಏನಪ್ಪ ಅಂತ ಹೇಳಿದ್ರೆ, ಸೊಪ್ಪು ಹಚ್ಬಿಟ್ಟು ಬಿಡಿಸಿದ್ರೆ ಕೈಗೆ ಸಿಗೋದಿಲ್ಲ. ಹಾಗಾಗಿ ಮೊದಲು ತೊಳ್ಕೊಂಬಿಟ್ಟು ಆಮೇಲೆ ಹಚ್ಚೋದ್ರಿಂದ ಸೊಪ್ಪನ್ನು ವೇಸ್ಟ್ ಆಗೋದಿಲ್ಲ, ಮತ್ತು ಸಿಂಕಲ್ಲೆಲ್ಲ ಸಿಗಾಕೊಳ್ಳೋದಿಲ್ಲ ನಮಗೆ, ಮತ್ತು ಅದು ಕ್ಲೀನ್ ಮಾಡೋ ಒಂದು ನೆಸೆಸಿಟಿ ಅನ್ನೋದು ಇರೋದಿಲ್ಲ. ಈ ಒಂದು ಟಿಪ್ಪನ್ನ ನೀವು ಫಾಲೋ ಮಾಡ್ಬೋದು. ತುಂಬ ಇಷ್ಟಪಡ್ತಾರೆ ಹಸ್ಬೆಂಡ್ ಅದರಲ್ಲೂ ನಾನು ಮಾಡುವಂಥ ಒಂದು ಮಶಪ್ನ. ಅಂದರೆ ನಾವೇನು ರುಬ್ಬೆಲ್ಲ ಏನೂ ಹಾಕೋದಿಲ್ಲ, ಮಸ್ತ್ಬಿಟ್ಟು ಹಾಗೆ ಹಾಕ್ತೀವಿ. ಅದೇ ಥರ ಎಲ್ಲೋ ಮಾರ್ನಿಂಗೇ ಗಾಡೀಲಿ ಯಾರೋ ಹಳ್ಳಿಯಿಂದ ಸೊಪ್ಪು ತೊಗೊಂಬಂದಿದ್ರು ಅಂತ ಹೇಳಿ ತೊಗೊಂಡು ಮಾಡ್ತಾಯಿದ್ದೀನಿ. I think ನಾವು ಬಂದು ಇವತ್ತಿಗೆ 2 ಡೇಸ್ ಅಂತ ಅನಿಸುತ್ತೆ. 2 ಡೇಸ್ ಆಯಿತು ಅಮ್ಮನ ಮನೆಯಲ್ಲೇ ಇದ್ದೀನಿ. ಇನ್ನು ಅಣ್ಣನ ಮದುವೆ ಮುಗಿಸ್ಕೊಂಡು ನಮ್ಮ ಮತ್ತೆ ಬ್ಯಾಕ್ ಟು ಬ್ಯಾಂಗ್ಳೂರ್ ಅಂತ ಹೇಳ್ಬೋದು. ಹಾಗೆಯೇ ಇನ್ನು ನೆಕ್ಸ್ಟು ನನ್ನ ರುಟೀನ್ ಏನಿರುತ್ತೆ ಅಂತ ಹೇಳಿ, ಮಗುಗೆ ಊಟ ಮಾಡಿಸಿ ಅವಳಿಗೆ ಸ್ವಲ್ಪ, ಅವಳು ನಿದ್ದೆ ಮಾಡಿ ಎದ್ಮೇಲೆ ಮತ್ತೆ ಮಲಗೋದಿಲ್ಲ ಅವಳು. ಒನ್ ಟೈಮ್ ಆಗಿಬಿಟ್ಟಿದೆ ಈಗ. ಮೊದಲು 3 ಟೈಮ್ ಮಲ್ಕೊಂಡಿದ್ಲು, ಆಮೇಲೆ 2 ಟೈಮು, ಈಗ 1 ಟೈಮ್ ಆಗಿಬಿಟ್ಟಿದೆ. ದೊಡ್ಡೋರು ಆಗ್ತಾ ಆಗ್ತಾ ಈ ಥರ. ಹಾಗೆಯೇ ಇನ್ನು ನಮ್ಮ ಅಕ್ಕನ ಮಗಳು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾಳೆ ನನ್ನ ಜೊತೆಯಲ್ಲಿದ್ರಂತೂ. ಅವಳಿಗೂ ನಮ್ಮನ್ನು ಕಂಡರೆ ಇಷ್ಟ, ನಮಗೂ ಅವಳು ಕಂಡರೆ ಇಷ್ಟ. ಅವಳು ಕಸ ಗುಡಿಸೋದಾಗಿರ್ಬೋದು, ಮತ್ತು ಈ ಮಗುಗೆ ಊಟ ಮಾಡಿಸೋದಾಗಿರ್ಬೋದು, ಅವಳ ಜೊತೆ ಆಟಾಡೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿರ್ತಾಳೆ.
ಹೆಲ್ಪ್ ಆಗುತ್ತೆ ನನಗೆ, ಸ್ವಲ್ಪ ರೆಸ್ಟ್ ಸಿಕ್ದಂಗೆ ಆಗುತ್ತೆ. ಅವಳಿಗೂ ಅವಳು ಕಂಡ್ರೆ ತುಂಬ ಇಷ್ಟ, ಇವಳಿಗೂ ಅಷ್ಟೇ ಅವಳು ಕಂಡ್ರೆ ತುಂಬ ಇಷ್ಟ. ಹಾಗಾಗಿ ಬಾಂಡಿಂಗ್ ಚೆನ್ನಾಗಿದೆ. ಇನ್ನು ನಮ್ಮ ಅಕ್ಕನ ಮಗನೂ ಅಷ್ಟೇ, ಅವನು ಚೆನ್ನಾಗಿ ಆಟಾಡ್ತಾರೆ ಎಲ್ಲರ ಜೊತೆ ಇದ್ದರೆ. ಅದೇ ತಡ್ಕೊಳ್ಳೋರು ಇರಬೇಕಷ್ಟೇ ಅವ್ರು ಮಾಡೋ ತೀಟೆಗಳನ್ನ. ಈ ಥರ ಇದೆ. ಹಾಗೆಯೇ ಒಂದು 5 ಟೊಮೊಟೊ, ಒಂದೆರಡು ಈರುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಒಣ ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ ಇದಕ್ಕೆ. ನೆಕ್ಸ್ಟು ಈ ಬೆಳ್ಳುಳ್ಳಿ ಹಾಕಿ ಬೇಳೆ ಹಾಕಿ ಕೂಗಿಸ್ಕೊತೀನಿ ಅಷ್ಟೇ. ಸಾಂಬಾರು ಪುಡಿ ಇದ್ದರೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಸ್ಕಿಪ್ ಮಾಡ್ತೀನಿ ಅಂದರೆ ಅದಾದರೂ ಓಕೆ. ಇನ್ನು ನಾನು ಇನ್ನೂ ಮನೆಯೆಲ್ಲ ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಕೆಳಗೇ ಹಾಕ್ತಾಯಿದ್ದೀನಿ. ಕೆಳಗಡೆ ಒಂದು ಚಿಕ್ಕದು ಪ್ಲೇಟ್ ಇಟ್ಕೊಂಡು ಅದಕ್ಕೆ ಎಲ್ಲ ಕಸ ಹಾಕ್ಕೊತಾ ಇದ್ದೀನಿ. ಈ ಅಡುಗೆ ಮಾಡಿ ಮುಗಿಸಿ ಮುದ್ದೆ ಮಾಡಿಬಿಟ್ರೆ ಆಮೇಲೆ ನೀಟಾಗಿ ಕಸ ಗುಡಿಸಿ ನೆಲ ಒರೆಸಿ ಊಟಕ್ಕೆ ಬಂದರೆ ಊಟಕ್ಕೆ ಇಡ್ಬೋದು ಅಂತ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲೋದ್ರೂ ಅಡುಗೆ ಮಾಡೋದು, ಇಲ್ಲಿದ್ರೂ ಅಡುಗೆ ಮಾಡೋದು. ಮತ್ತು ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಇಲ್ಲೇ ಪಕ್ಕದ ಅಂಗಡೀಲಿ ನಮ್ಮ ಅಕ್ಕನ ಮಗಳು ತಂದು ಕೊಟ್ಟಳು. ಅವರಿಗೆ ಟಿಪ್ಸ್ ಬೇರೆ ಕೊಡಬೇಕು. ಒಂದು ಸರಿ ಅಂಗಡಿಗೆ ಹೋದರೆ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಈ ಥರ. ಎಷ್ಟೇ ಮನೇಲಿ ತಂದಿಟ್ಟರು ಅವರು ಅಂಗಡಿಗೆ ಹೋಗೋದು ಮಾತ್ರ ಬಿಡಲ್ಲ. ಅವಳು ಇವಳ ಜೊತೆ ಸೇರ್ಕೊಂಬಿಟ್ಟವಳೆ. ಇಬ್ಬರು ಸೇರಿಕೊಂಡು ಸಿಕ್ಕಾಪಟ್ಟೆ ಓಡಾಡ್ತಾರೆ. ಹಾಗೆಯೇ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾನು ಆವಾಗ ಆವಾಗ ಯೂಶ್ವಲಿ ನಾನು ಹಾಕ್ತಾ ಇರ್ತೀನಿ ಮುಖಕ್ಕೆ. ಈಗ ಖುಷ್ಬು ಆಯಿಲ್ ಅಂತ ಹಾಕ್ಕೊಂಡಿದ್ದೀನಿ, ಅದನ್ನು ನೈಟ್ ಯೂಸ್ ಮಾಡ್ತೀನಿ, ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಅಂದರೆ ಚಳಿ ಯಾವಾಗ ಬೇಕಿದ್ದರೂ ಯಾವ ಒಂದು ಟೈಮಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೇಫ್ ಅಂತ ಹೇಳಿದ್ರೆ ನೈಟ್ ಯೂಸ್ ಮಾಡಿಬಿಟ್ಟು ನೈಟ್ ಮುಖಕ್ಕೆ ಮಸಾಜ್ ಥರ ಮಾಡಿ ಮಾರ್ನಿಂಗ್ ಎದ್ದು ಫೇಸಿಗೆ ತಣ್ಣಗಿರೋ ನೀರು ಅಥವಾ ಉಗುರು ಬೆಚ್ಚಗಿರೋ ನೀರಲ್ಲಿ, ನಿಮ್ಮ ಆಪ್ಷನ್ ಅದು. ಆ ಥರ ಮುಖ ತೊಳ್ಕೊಳ್ಳೋದ್ರಿಂದ ಮುಖನೂ ಗ್ಲೋ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಬಿಟ್ಟರೆ ನಾನು ಮಗು ಇರೋದ್ರಿಂದ ಅಷ್ಟು ನಾನು ಇದನ್ನೆಲ್ಲ ಈ ಕಡೆ ಎಲ್ಲ ಗಮನ ಕೊಡೋದಕ್ಕಾಗಲ್ಲ. ಇದೆಲ್ಲ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಪೇಷನ್ಸ್ ಅನ್ನೋದು ಜಾಸ್ತಿ ಇರಬೇಕು ಅಂತಲೇ ಹೇಳ್ಬೋದು. ಇದಕ್ಕೆ ಅವರೆಕಾಯಿ ಹಾಕ್ತಾಯಿದ್ದೀನಿ, ಸಾರಿ ಬೇಳೆ ಹಾಕ್ತಿಲ್ಲ, ಅವರೆಕಾಯಿ ಹಾಕ್ತಾಯಿದ್ದೀನಿ. ಈಗ ಬರುವಂಥ ಒಂದು ಅವರೆಕಾಯಿನ ಅಷ್ಟು ಚೆನ್ನಾಗಿಲ್ಲ ಮತ್ತು ಟೇಸ್ಟು ಇಲ್ಲ. ಹಬ್ಬಕ್ಕಿಂತ ತಿಂದಿದ್ದು ಅವರೆಕಾಯಿನೇ ಅಷ್ಟೇ. ನಮ್ಮ ಮನೇಲಿ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಜಾಸ್ತಿ ಅವರೆಕಾಯಿ ಎಲ್ಲ ಯೂಸ್ ಮಾಡೋದಿಲ್ಲ. ಇನ್ನು ಅಮ್ಮನ ಮನೇಲಿ ಅವರಿಗೆ ಎಲ್ಲರಿಗೂ ತುಂಬ ಇಷ್ಟ ಅವರೆಕಾಯಿ ಉಸ್ಲಿ ಆಗಿರ್ಬೋದು, ಇಸ್ಕಿದ ಬೇಳೆ ಸಾಂಬಾರು, ಮತ್ತು ಅವರೆಕಾಯಿ ಹುಳಿ, ಬಸ್ಸಾರಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ನಾವಷ್ಟು ಯೂಸ್ ಮಾಡೋದಿಲ್ಲ. ನಾವು ಮೇಯ್ನಾಗಿ ಏನು ಟೇಸ್ಟಾಗಿತ್ತೋ ಉಪ್ಪಿಟ್ಟಾಗಿರ್ಬೋದು, ಈ ಥರ ಒಂದು ರುಟೀನ್ ಇರುತ್ತೆ. ಫಸ್ಟು ನನ್ನ ಮಗಳ ಕೆಲಸ ಮುಗಿದ್ಬಿಟ್ರೆ ನಂಗೆ ಆಲ್ಮೋಸ್ಟ್ ಎಲ್ಲ ಸಮಾಧಾನ ಆದಂಗೆ. ಅವಳು ನೀಟಾಗಿ ಊಟ ಮಾಡಿ ಅವಳು ಸ್ನಾನ ಮಾಡಿ ಮಲ್ಕೊಂಡ್ರೆ ನಂಗೆ ಅಷ್ಟೇ ಖುಷಿಯಾಗುತ್ತೆ. ಇನ್ನು ಒಂದು 8 ಜನಕ್ಕೆ ಸಾಂಬಾರು ಮಾಡಿದ್ದೆ, ಅದು ಬೇರೆ ಮುದ್ದೆನೂ ಮಾಡಿದ್ದೆ. ನಮ್ಮಪ್ಪ ಮೇಲ್ಗಡೆ ಕೆಲಸ ಮಾಡ್ತಾಯಿದ್ರು, ಹಾಗಾಗಿ ಅದು ಇದು ಸಾಮಾನುಗಳನ್ನೆಲ್ಲ ವೇಸ್ಟ್ ಸಾಮಾನುಗಳನ್ನೆಲ್ಲ ಎತ್ತಿಡ್ತಾಯಿದ್ರು. ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. Thank you.